ನಾವು ಪ್ರತಿ ವಾರ
ಹಾಂ
ನಮ್ಮ ತಾಲೂಕಿನವರಾಗಿದ್ದು ತಾಲೂಕಿನ ಹೊರಗಡೆ ಯಾರಿದ್ದಾರೆ ಅವರು ಮಾಡಿದಂಥ ಇಲ್ಲಿ ಅಚೀವ್ಮೆಂಟ್ಗಳಿದೆ, ಅವರು ಹೊರಗೆ ಹೋಗಿ ಮಾಡಿರುವಂಥ ಅಚೀವ್ಮೆಂಟ್ಗಳು, ಅದರ ಬಗ್ಗೆ ಒಂದು ವರದಿ ಪ್ರಸಾರ ಮಾಡಬೇಕು ಮತ್ತು ಅವರ ನೇರ ಸಂಪರ್ಕಕ್ಕೆ ತರಬೇಕು ಅನ್ನುವಂಥ ಚಿಂತನೆಯಲ್ಲಿದ್ದೇವೆ.
ಹಾಂ ಹ್ಞೂ ಹ್ಞೂ
ಈ ಸರ್ತಿ ನಮ್ಮ ಆಲೆಟ್ಟಿ ಗ್ರಾಮದಲ್ಲಿ, ಸಾರಿ ಆಲೆಟ್ಟಿ ಗ್ರಾಮ ಅಲ್ಲ, ನಮ್ಮ ಪಂಬತ್ತಾಡಿ ಗ್ರಾಮದಲ್ಲಿ, ಪಂಬತ್ತಾಡಿ ಗ್ರಾಮದವರು ನಮ್ಮ ASHOK KUMAR KARIKKALA ಅವರು ಬ್ಯಾಂಗ್ಳೂರಲ್ಲಿ ಉದ್ಯಮಿಯಾಗಿರುವಂಥವರು.
ಹ್ಞೂ ಹೌದು, ಹೌದು,
ಅವರು ಬಹಳ ದೊಡ್ಡ ಒಂದು ವಾಣಿಜ್ಯ ನಮ್ಮ ಇದರದ್ದು ಕುಕ್ಕುಟ ವ್ಯವಹಾರ, ಕೋಳಿ ಫಾರ್ಮ್ ಎಲ್ಲ ಮಾಡಿಕೊಂಡಿದ್ದಾರೆ.
ಹೌದು, ಹ್ಞೂ
ಅವರು ಒಂದು ವಿನೂತವಾದಂಥ ಒಂದು ಪ್ರಯೋಗವನ್ನು ಅವರ ತವರು ಗ್ರಾಮದಲ್ಲಿ ಮಾಡ್ತಾಯಿದ್ದಾರೆ.
ಹೌದು,
ಸುಮಾರು ಒಂದು ಐವತ್ತು ಎಕರೆ ಪ್ರದೇಶದಲ್ಲಿ ಅವರು ತಾಳೆ ಕೃಷಿಯನ್ನು ಬೆಳೆಸಿದರು.
ಹ್ಞೂ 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 ದೃಶ್ಯದಲ್ಲಿ ಕಾಣ್ತಾ ಇದೆ.
ದೃಶ್ಯ ಕಾಣ್ತಾ ಇದೆ ನಿಮಗೆ. ಅದು ಬಹಳ ವಿಶಾಲವಾದಂಥ ಪ್ರದೇಶ ಮತ್ತು ಅದನ್ನು ಬೆಳೆಸಿದ ರೀತಿ ಕೂಡ ಬಹಳ ಅತ್ಯಂತ ವೈಜ್ಞಾನಿಕವಾಗಿ ಬೆಳೆಯುವಂಥ ಕೆಲಸ ಮಾಡಿದರು.
ಹೌದು ಹೌದು, ಹೌದು, ನೋಡಲಿಕ್ಕೆ ಭಾಳಷ್ಟು ಚಂದ ಇದೆ. ಹೌದು,
ನಮಗೆ ಇಲ್ಲಿ ನಮಗೆ ತುಡಿಕಾನ ವಸಂತ ಭಟ್ರು ಅಂತಿದ್ದಾರೆ,
ಎಸ್, ಓಕೆ,
ದೂರ.
ಇದ್ದರು.
ಹಾಂ
ಅವರು ಬಹಳ ದೊಡ್ಡ ರೀತಿಯಲ್ಲಿ ಈ ತಾಳೆ ಕೃಷಿಯ ಪರವಾಗಿ ಅಭಿಯಾನವನ್ನು, ಪ್ರಚಾರ ಅಭಿಯಾನ ಆರಂಭಿಸಿದರು.
ಹಾಂ ಹಾಂ
ಆನಂತರ ಕೂಡ ಎಲ್ಲ ಕಡೆ ಈ ಅಡಿಕೆಗೆ ಸಮಸ್ಯೆ ಬಂದಾಗ ತಾಳೆ ಕೃಷಿ ನಮಗೆ ಏನಾದರೂ ಒಂದು ಪರ್ಯಾಯ ಆಗ್ಬೋದು ಅನ್ನುವಂಥ ಒಂದು ಚಿತ್ರ ಇತ್ತು ಅದು.
ಓ
ಇವರು ASHOK KUMAR KARIKKALA ಅವರು ಅವರು ಸುಮಾರು ಐವತ್ತು ಎಕರೆಯಲ್ಲಿ ಮಾಡಿದ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ಎಸ್ ಸರ್, ಹಾಗಾದರೆ ಸಂಪರ್ಕ ಬಂದಿದ್ದಾರೆ.
ನಮಗೆ ಅವರು ಈಗ ನೇರ ಸಂಪರ್ಕ ಅವರು ಬರುವವರಿದ್ದಾರೆ. ಬಂದ್ರ? ಹಾಂ,
ಸೊ ನಮ್ಮ ಮಾತಾಡ್ಸೋಣ ಸರ್. ಹಲೋ ಸರ್, ನಮಸ್ತೆ.
ಹಲೋ ಹಲೋ, ಹಾಂ
ನಮಸ್ಕಾರ.
ಹಾಂ ಸರ್, ನಮ್ಮ ಸಂಪಾದಕರಿದ್ದಾರೆ, ಮಾತಾಡಿ ಸರ್.
ಸರ್, ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೇವೆ.
ಆಯ್ತು.
ನೀವು ಊರಿಗೆ ಬರೋದು ಅಪರೂಪ.
ನಾನು ಊರಿಗೆ ನವರಾತ್ರಿಗೆ ಬರ್ತೀನಿ ನಾಡ್ದು.
ನವರಾತ್ರಿಯಲ್ಲಿ ನಿಮ್ಮ ದೇವಸ್ಥಾನದಲ್ಲಿ ಕೂಡ ವಿಶೇಷ ಕಾರ್ಯಕ್ರಮಗಳಿದೆ.
ಹೌದು, ದೇವಸ್ಥಾನದ ಕಾರ್ಯಕ್ರಮ ಕಾರ್ಯಕ್ರಮ
ಈಗ ನಮಗೆ ನೀವು ಭಾಳ ದೊಡ್ಡ ರೀತಿಯ ತಾಳೆ ಕೃಷಿ ಮಾಡಿದ್ದೀರಿ ಮತ್ತು ಭಾಳ ಚೆಂದ ಇದೆ ನೋಡಲಿಕ್ಕೆ.
ಹೌದು.
ಭಾರಿ ಒಂದು ಏನು ಹೇಳ್ತೇವೆ ನಾವು ದೃಶ್ಯ ಅದು ನೋಡಿ, ಅಷ್ಟೊಂದು ಅತ್ಯಂತ ಮನೋಹರವಾಗಿ ಇರುವಂಥ ಒಂದು ದೃಶ್ಯ ಅದು. ಅದು ನೋಡುವಾಗ ನಿಮ್ಮ ಡ್ರೋನ್ ಕ್ಯಾಮ್ರಾದಲ್ಲಿ ನೋಡುವಂತಕ್ಕಂತೂ ಅದು ಭಾಳ ವಿಶೇಷವಾಗಿ ಕಾಣ್ತಾ ಇದೆ. ಯಾವ ರೀತಿ ನಿಮ್ಮ ಅನುಭವವನ್ನು ಹೇಳಿ. ನೀವು ಈಗ ಕುಕ್ಕುಟ ಉದ್ಯಮದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದವರು.
ಅಲ್ಲ, ನಾನು ಅಗ್ರಿಕಲ್ಚರಲ್ಲೇ ನಂದು ಮೇನ್ ಆಕ್ಟಿವಿಟಿ. ನಾನು ಪೋಸ್ಟ್ ಗ್ರಾಜುಯೇಟ್ ಅಗ್ರಿಕಲ್ಚರ್ ಓದಿ ಬೈ ಚಾಯ್ಸ್ ನಾನು ಅಗ್ರಿ ಅಗ್ರಿಕಲ್ಚರು, ಪೌಲ್ಟ್ರಿ, ಡೈರಿ, nursery, ಹಲಸಿನ ಹಣ್ಣಿನದ್ದು ಒಂದು ಒಂದು ಅದರದ್ದೇ ಒಂದು ಜರ್ಮ್ ಪ್ಲಾಸಮ್ ಕಲೆಕ್ಷನ್ ಪ್ಲಸ್ ಒಂದು ಡ್ರೈ ಲ್ಯಾಂಡ್ ಅಲ್ಲಿ ಇರಿಗೇಟೆಡ್ ಲ್ಯಾಂಡ್ ಇಂದ ಜಾಸ್ತಿ ಇನ್ಕಮ್ ತೆಗೆಯುವ ಹಲಸಿನ ಕೃಷಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಅದನ್ನು ಮಾಡಿ ತೋರಿಸ್ಬೇಕು ಅಂತೇಳಿ ಅದನ್ನು ಆ ತರ ಮಾಡಿದೀವಿ.
ಹೌದು, ಅದರ ಒಟ್ಟಿಗೆ ಈ ಮತ್ತು ಹಲಸಿನ ಹಣ್ಣಿನ ವಿಚಾರದಲ್ಲಿ ಕೂಡ ದೊಡ್ಡ ಉತ್ಪನ್ನ. ಹಾಂ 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 ಹ್ಞೂ
ಅದು ಭಾರಿ ಪಾಪ್ಯುಲರ್ ಆಗಿದೆ. ಈ ಸರ್ತಿ ಒಂದು ಹಲಸಿನ ಕಾಯಿ ನೀವು ಹೇಳಿದ್ರೆ ನಂಬಲಿಕ್ಕಿಲ್ಲ, ಇನ್ನೂರು ರೂಪಾಯಿಗೆ ಒಂದು ಕೆ ಜಿಯಾಗಿ ಮಾರಿದ್ದೇವೆ ತೋಟದಲ್ಲಿ.
ಹಾಂ ಹಾಂ
ಅಂದ್ರೆ ಒಂದು ಹಲಸಿನಕಾಯಿಗೆ ಒಂದು ಒಂದು ಸಾವಿರ ಚಿಲ್ಲರೆ, ಒಂದೂವರೆ ಸಾವಿರ ರೂಪಾಯಿ ಆ ತರ ಕೆಂಪು ಹಣ್ಣು ಹಲಸಿನನ್ನು ಮಾರಿದ್ದೇವೆ ನಾವು.
ಹಾಂ
ಸೊ ಮುಂದಿನ ದಿವಸದಲ್ಲಿ ಹಲಸು ಕೂಡ ಒಂದು ಡ್ರೈ ಲ್ಯಾಂಡ್ ಅಲ್ಲಿ, ಈ ಒಣ ಬೇಸಾಯ ಅಂತೆಲ್ಲ ಹೇಳ್ತೀವಲ್ಲ, ನೀರಾವರಿ ಇಲ್ಲದಲ್ಲಿ ನೀರಾವರಿ ತರವೇ ಇನ್ಕಮ್ ತಗೊಳ್ಬೇಕು ಅಂತ ಹೇಳಿ ಬೆಂಗಳೂರಲ್ಲಿ ಒಂದು ಐವತ್ತು ಎಕರೆಯಲ್ಲಿ ಹಲಸಿನ ಬೆಳೆಗಳು ಮಾಡಿದ್ದೇನೆ ನಾವು.
ಹ್ಞೂ ಹ್ಞೂ ಹೌದೌದು, ಹಾಂ ಹಾಂ ನೀವಲ್ಲಿ ಈ ಹಲಸಿನ ಬೆಳೆ ಮಾಡೋದು ಮಾತ್ರ, ಅದರಲ್ಲಿ ಅದರ ಉಪ ಉತ್ಪನ್ನಗಳನ್ನು ಮಾಡಿ ಅದಕ್ಕೆ ಮಾರುಕಟ್ಟೆ ಏನು ಅದರ ಆದಾಯ ದ್ವಿಗುಣಗೊಳಿಸುವಂಥದ್ದು.
ಹೌದು, ತರ್ಕ ತರ್ಕ ತರಕಾರಿ ತರಕಾರಿಗೋಸ್ಕರವೇ ಒಂದು ಸುಮಾರು ಗಿಡ ನಟ್ಟಿದ್ದೇವೆ.
ಹ್ಞೂ
ವರ್ಷ ಪೂರ್ತಿ ಅದನ್ನು ತರಕಾರಿಗೆ ತರಕಾರಿಗೋಸ್ಕರನೇ ಕಟ್ ಮಾಡಿ ರೆಡಿ ಮಾಡಿ ಸಪ್ಲೈ ಮಾಡುವ ಅರೇಂಜ್ಮೆಂಟ್ ಕೂಡ ಮಾಡ ಇನ್ನು ಮುಂದೆ ಮಾಡಬೇಕು ಅಂತ ಹೇಳ್ತೇವೆ.
ಹಾಂ
ಸೊ ಅದರಲ್ಲಿ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಇರಿಗೇಷನ್ ಇಲ್ಲದೆ ಇರಿಗೇಷನ್ ಇರಿಗೇಟೆಡ್ ಲ್ಯಾಂಡ್ ಅಲ್ಲಿ ಎಷ್ಟು ಇನ್ಕಮ್ ಬರ್ತದಲ್ಲ, ಅದು ಆ ಇನ್ಕಮ್ ಅನ್ನು ತೆಗಿಬೇಕು ಅಂತ ಹೇಳುವ ಆಲೋಚನೆಯಲ್ಲಿ ಮಾಡಿರೋದು.
ಹಾಂ ಹ್ಞೂ ಹಾಂ ಅದು ಬಿಟ್ಟು ಈಗ ತಾಳೆ ಕೃಷಿಗೆ ಬನ್ನಿ ಸರ್.
ತಾಳೆ ಕೃಷಿ ಅಂತ ಹೇಳಿ ನನ್ನ ದೇವಸ್ಥಾನದ ಜಾಗೆ, ನನ್ನ ಅಜ್ಜ ದೇವಸ್ಥಾನಕ್ಕೆ ನೂರು ಎಕರೆ ಹತ್ರ ಬಿಟ್ಟಿದ್ರು. ಅದು ಲ್ಯಾಂಡ್ ರಿಫಾರ್ಮ್ಸ್ ಅಲ್ಲೆಲ್ಲ ಹೋಗಿ ಒಂದು ಒಂದು ಐವತ್ತು ಅರವತ್ತು ಎಕರೆ ಅಷ್ಟು ಜಾಗ ಉಳೀತು.
ಹ್ಞೂ ಹ್ಞೂ
ಅದರಲ್ಲಿ ನಮ್ಮ ದೇವಸ್ಥಾನದಲ್ಲಿ ನಾವು ಬೇರೆ ದೇವಸ್ಥಾನದಾಗೆ ಪಬ್ಲಿಕ್ ಇಂದ ದುಡ್ಡು ಕಲೆಕ್ಷನ್ ಮಾಡೋದಿಲ್ಲ.
ಹ್ಞೂ
ಮತ್ತೆ ಯಾವುದೇ ಹೋಟೆಲಲ್ಲಿ ಮೆನು ಕಾರ್ಡ್ ಹಾಕಿದಾಗೆ ದೇವಸ್ಥಾನದಲ್ಲಿ ಫಸ್ಟ್ ನೋಡಿದ ಕೂಡಲೇ ನಿಮಗೆ ಮೆನು ಕಾರ್ಡ್ ಕಾಣ್ತದೆ, ಇಂಥ ಸೇವೆಗೆ ಇಂತಿಷ್ಟು ಬೆಲೆ ಅಂತೇಳಿ.
ಹ್ಞೂ ಹೌದೌದು ಹೌದು.
ಅಂದ್ರೆ ದುಡ್ಡು ಕೊಟ್ಟರೆ ದೇವರಿಗೆ ದೇವರ ತೃಪ್ತಿ ಮಾಡ್ಬೋದು ಅಂತ.
ಹ್ಞೂ
ಸೊ ನಾವು ಆ ಥರ ಇಲ್ಲ, ನಾವು ನಮ್ಮ ದೇವಸ್ಥಾನದ ವಿನಿಯೋಗಕ್ಕೆ ಏನು ಬೇಕೋ ಅದನ್ನು ನಮ್ಮ ಜಾಗೆಯಲ್ಲಿ ಉತ್ಪತ್ತಿ ತಕೊಂಡು ಅದರಲ್ಲೇ ನಾವು ಮಾಡಬೇಕು ಅಂತ ಹೇಳುವ ಇದರಲ್ಲಿ ಒಂದು ಐವತ್ತು ಎಕರೆ ಜಾಗೆಯಲ್ಲಿ ಒಂದು ಕನಿಷ್ಠವಾದರೂ ಒಂದು ಒಂದು ಎಕರೆಗೆ ಒಂದು ಎರಡು ಲಕ್ಷ ರೂಪಾಯಿ ಇನ್ಕಮ್ ತಗೊಳ್ಬೇಕು ಅಂತ ಹೇಳಿ ಆ ಇದರಲ್ಲಿ ಒಂದು ಒಳ್ಳೆ ವೆರೈಟಿ, ಹೈಬ್ರಿಡ್ ವೆರೈಟಿ ಇದನ್ನು ತಾಳೆಯನ್ನು ಇದು ಮಾಡಿ ಮೂವತ್ತೈದು ತಿಂಗಳಲ್ಲೇ ಫಸಲು ತಗೊಂಡಿದ್ದೇವೆ.
ಹ್ಞೂ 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 ಹ್ಞೂ
ಮೂವತ್ತೈದು ತಿಂಗಳಲ್ಲಿ ಪ್ರತಿಯೊಂದು ಈ ತಾಳೆ ಉಳಿದ ಬೆಳೆದವರು ಅದನ್ನು ನೋಡಿ ಬಹಳ ಅಪ್ರಿಷಿಯೇಟ್ ಮಾಡ್ತಾರೆ.
ಹಾಂ ಹ್ಞೂ
ಬಟ್ ನಾನು ಸುಮಾರು ಪ್ರಪಂಚದಲ್ಲಿ ಬೇರೆ ಬೇರೆ ದೇಶದಲ್ಲಿ ನೋಡಿದ ಏನೆಲ್ಲ ಟೆಕ್ನಿಕ್ ಇದೆಯೋ ಅದನ್ನೆಲ್ಲ ಹಾಕಿ ನಾವು ಕೆಲಸ ಮಾಡಿದ್ದೇವೆ.
ಈಗ ಇಲ್ಲಿ ಎರಡು ಸಾವಿರ ಗಿಡಗಳಿದೆ,
ಎರಡು ಸಾ ಮೂರು ಸಾವಿರದ ಹತ್ರ ಹತ್ರ ಇದ್ದಾವೆ, ಎರಡು ಸಾವಿರದ ಎಂಟುನೂರು ಎಂಟುನೂರು ಏಳ್ನೂರು ಎಂಟುನೂರು ಫಲ ಬರ್ಲಿಕ್ಕೆ ಅದರಲ್ಲಿ ಫಸ್ಟ್ ಪ್ಲಾಂಟಿಂಗ್ ಮಾಡಿ ಸಾವಿರದ ಇನ್ನೂರು.
ಮೂರು ಸಾವಿರ ಹತ್ತಿರ ಹತ್ತಿರ ಇದೆ. ಈಗ ಫಲ ಬರಲಿಕ್ಕೆ ಆಗಿದೆ.
ಆ ಸಾವಿರದ ಇನ್ನೂರಲ್ಲಿ ಈಗ ಕಳೆದ ಈ ಕಳೆದ ತಿಂಗಳಲ್ಲಿ ಎರಡು ಸಲ ಬೆಳೆ ಕೊಯ್ದಿದ್ದೇವೆ ನಾವು.
ಹಾಂ
ಇದು ಏನು ಅಂತ ಹೇಳಿ ತಾಳೆ ಬೆಲೆ ಯಾ ಬೆಳೆ ಯಾಕೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಇವತ್ತು ನಾವು ಗ್ರೀನ್ ರೆವಲ್ಯೂಷನ್ ಆಗಿ ನಾವೆಲ್ಲ ಎಲ್ಲದರಲ್ಲಿಯೂ ಸಮೃದ್ಧರು ಅಂತ ಹೇಳಿ ನಾವು ಎಲ್ಲ ಕಡೆ ಭಾಷಣ ಮಾಡ್ತೇವೆ.
ಹ್ಞೂ
ಬಟ್ ಆಕ್ಚುಲಿ ನಾವು ಆ ಥರ ಇಲ್ಲ.
ಹ್ಞೂ ಹಾಂ
ನಮ್ಮಲ್ಲಿ ಗೋಧಿ ಎಕ್ಸ್ಪೋರ್ಟ್ ಅನ್ನು ಬ್ಯಾನ್ ಮಾಡಿದ್ದೇವೆ, ಅಂದ್ರೆ ಅದು ಒಂದು ವರ್ಜ್ ಆಫ್ ಶಾರ್ಟೇಜ್ ಆಗುವ ಲಕ್ಷಣ ಇದೆ.
ಹ್ಞೂ
ಅದೇ ತರ ಅಕ್ಕಿನೂ ನಾವು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಓನ್ಲಿ ಇದು ಯಾವುದು ಬಾಸ್ಮತಿ ಮಾತ್ರ ಬಿಡ್ತಾ ಇರೋದು.
ಹ್ಞೂ
ಜೋಳ ನಾವು ಇಂಪೋರ್ಟ್ ಮಾಡ್ತಾ ಇದ್ದೇವೆ.
ಹ್ಞೂ
ಎಲ್ಲಾ ಕಾಳುಗಳನ್ನು ಕಡಿಮೆ ಎಲ್ಲಾ ಪಲ್ಸಸ್ ಅನ್ನು ನಾವು ಇಂಪೋರ್ಟ್ ಮಾಡ್ತಾ ಇದ್ದೇವೆ.
ಹ್ಞೂ
ಎಣ್ಣೆಯಲ್ಲಿ ನಲವತ್ತು ಪರ್ಸೆಂಟ್ ಇಂದ ಜಾಸ್ತಿ ನಾವು ಶಾರ್ಟೇಜ್ ಇದ್ದೇವೆ. ನಮ್ಮಲ್ಲಿ ಎಣ್ಣೆ ಕನ್ಸಂಪ್ಷನ್ ಇನ್ಕ್ರೀಸ್ ಆಗ್ತಾ ಇದೆ, ಎಣ್ಣೆ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ.
ಹ್ಞೂ
ಸೊ ಒಂದು ಎಕರೆಯಲ್ಲಿ ಒಂದು ಸರಾಸರಿ ಎಣ್ಣೆ ನೋಡ್ಬೇಕು ಅಂತ ಹೇಳಿದ್ರೆ, ವರ್ಷ ಪೂರ್ತಿ ಎಣ್ಣೆ ಬರಬೇಕು ಅಂತ ಹೇಳಿದ್ರೆ ಅದು ಒಂದೇ ಒಂದು ಬೆಳೆ ಯಾವುದು ಅಂತ ಹೇಳಿದ್ರೆ ತಾಳೆ ಬೆಳೆ. ಈಗ ಅಡಿಕೆಯಲ್ಲಾದ್ರೆ ನಾವು ಅದನ್ನ ಬರೇ ತಿನ್ಲಿಕ್ಕೆ ಹೋಗುದು, ಅದು ಯಾವುದೇ ಒಂಥರ ಆರೋಗ್ಯದ ಯಾವ ಕಡೆನೂ ಮಾರ್ಕೆಟ್ ಆಹಾರ ಅಲ್ಲ ಅದು, ಮತ್ತೆ ನೆಸೆಸಿಟಿಯೂ ಅಲ್ಲ.
ಹಾಂ ಹ್ಞೂ ಅಂದರೆ ಇದು ಆಹಾರ ಆಹಾರ ಅಲ್ಲ, ಹ್ಞೂ ಹ್ಞೂ
ಬಟ್ ಎಣ್ಣೆ ಪ್ರತಿಯೊಂದು ಮನೆಯಲ್ಲೂ ಅಡಿಗೆ ಮಾಡ್ಲಿಕ್ಕೆ ಎಣ್ಣೆ ಬೇಕು.
ಹ್ಞೂ
ಅದರಲ್ಲಿ ಈ ವೆಜಿಟೇಬಲ್ ಬೇಸ್ಡ್ ಎಣ್ಣೆ ಇವತ್ತು ಅಕ್ಯೂಟ್ ಶಾರ್ಟೇಜ್ ದೇಶದಲ್ಲಿದೆ.
ಹ್ಞೂ
ನೀವು ಈಗಾಗಲೇ ಕತೆ ಕೇಳಿರ್ಬೋದು, ಬೇಕಾದಷ್ಟು ಕಡೆ ಬೇರೆ ಬೇರೆ ಎಣ್ಣೆಗೆ ಈ ಇದು ನಾನ್ ವೆಜ್ ಅಂದ್ರೆ ಮಾಂಸ ಇದ್ರದ್ದು ತೆಗ್ದ ಎಣ್ಣೆಯನ್ನೆಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ ಅಂತೆಲ್ಲ ಹೇಳಿ ಇದು ಮಾಡ್ತಾರೆ, ಮತ್ತೆ ಪ್ಯಾರಾಫಿನ್ ಕೆಮಿಕಲ್ ಹಾಕ್ತಾರೆ ಅಂತೆಲ್ಲ ಇದೆ.
ಹೌದು, ಮಿಕ್ಸ್ ಮಾಡ್ತಾರೆ ಅಂತ.
ಸೊ ಪ್ಯೂರ್ ಎಣ್ಣೆಗೆ ನಮಗೆ ಇನ್ನು ಮುಂದೆಗೆ ಇನ್ನೂ ಜಾಸ್ತಿ ಡಿಮಾಂಡ್ ಬರುವ ಚಾನ್ಸ್ ಇದೆ.
ಹಾಂ ಹ್ಞೂ
ಒಂದು ಟನ್ ತಾಳೆ ತಾಳೆ ಬೆಳೆಗೆ ಇಪ್ಪತ್ತು ಸಾವಿರದಿಂದ ಮೇಲೆ ಹೋಗುವ ಲಕ್ಷಣ ಇದೆ.
ಹ್ಞೂ
ಈ ವರ್ಷ ಈ ಆಲ್ರೆಡಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಬೆಳೆ ಮಾಡಿದ್ದಾರೆ.
ಹ್ಞೂ
ನಮ್ಮಲ್ಲಿ ಕಳೆದ ಸರ್ಕಾರದ ಯಾವುದೋ ಒಂದು ಮಿಸ್ಟೇಕ್ ಅಲ್ಲಿ ಆ ನಮ್ಮ ಕೈಯಲ್ಲಿದ್ದ ಬೆಳೆ ನಿಗದಿ ಮಾಡುವ ಇದು ಏನು ಅಧಿಕಾರ ಕರ್ನಾಟಕ ರಾಜ್ಯದ ರಾಜ್ಯದ ಸರ್ಕಾರದಲ್ಲಿ ಇದ್ದದ್ದನ್ನು ಬಿಟ್ಟು ಬಿಟ್ಟು ನಾವು ಸರ್ಕಾರದ ಇಂಪೋರ್ಟ್ನ ಮೇಲೆ ಅಂತ ಹೇಳಿ ನಾವು ಬಿಟ್ಟಿದ್ದೇವೆ.
ಹ್ಞೂ
ಸೊ ಅದಕ್ಕಿನ್ನು ಎಲ್ಲರೂ ತಾಳೆ ಬೆಳೆಗಾರರು ಎಲ್ಲರೂ ಸೇರಿ ಫೈಟ್ ಮಾಡಿದ್ರು ನಾವು ಹೆಚ್ಚು ಕಡಿಮೆ ತೆಲಂಗಾಣ ಆಂಧ್ರ ಪ್ರದೇಶ ತರನೇ ಇಪ್ಪತ್ತು ಸಾವಿರ ರೂಪಾಯಿ ಅಂದಾಜು ರೇಟ್ ತಗೊಳ್ಬೋದು. ಇಲ್ಲ ಎಲ್ಲರೂ ಒಗ್ಗಟ್ಟಾಗಿ ಇನ್ ಮುಂದೆ ನಮ್ಮ ನಮ್ಮ ತಾಳೆಯನ್ನು ನಾವೇ ಎಣ್ಣೆ ತೆಗೆದು ನಮ್ಮ ನಮ್ಮ ಜಿಲ್ಲೆಯಲ್ಲೇ ಮಾರಿದ್ರು ನಮಗೆ ಒಂದು ಒಂದು ಎಕರೆಗೆ ಏನೂ ಇಲ್ಲ ಅಂತ ಹೇಳಿದ್ರು ಒಂದು ಟನ್ನಿಗೆ ಇಪ್ಪತ್ತು ಸಾವಿರದಿಂದ ಮೇಲೆ ರೇಟ್ ಅಂತೂ ಸಿಕ್ಕುದ್ರಲ್ಲಿ ಅದರಲ್ಲಿ ಅನುಮಾನ ಇಲ್ಲ.
ಈಗ ನಾವು ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ತಾಳೆ ಬೆಳೀತಾ ಇಲ್ಲ. ಹ್ಞೂ
ಮತ್ತು ವರ್ಷ ವರ್ಷ ಇನ್ಕ್ರೀಸ್ ಆಗೋದ್ರಲ್ಲಿ ಅನುಮಾನ ಇಲ್ಲ.
ಅಲ್ಲಿಗೆ ಕರ್ನಾಟಕ ರಾಜ್ಯ ತಾಳೆ ಬೆಳೆಯಲ್ಲಿ ಏನು ಸ್ವಾವಲಂಬನೆ ಸಾಧಿಸಲಿಲ್ಲ.
ಕರ್ನಾಟಕ ರಾಜ್ಯದಲ್ಲಿ ಹದಿನೇಳು ಹದಿನೈದು ಸಾವಿರ ಚಿಲ್ಲರೆ ಹೆಕ್ಟೇರು ಬೆಳೆ ಇತ್ತು.
ಹಾಂ
ಅದು ಇವರ ನಿರ್ವಹಣೆ ಸರಿ ಮಾಡದೆ ಕರೆಕ್ಟ್ ಆದ ಕಂಪನಿಗಳನ್ನು ಇದೊಂದು ಐದಾರು ಕಂಪನಿಗಳಿಗೆ ಕೊಟ್ಟು ಆ ಮಾರ್ಕೆಟ್ ಅನ್ನು ಓಪನ್ ಮಾಡದೇ ಇದ್ದ ಕಾರಣ ಇಲ್ಲಿ ಕರ್ನಾಟಕದಲ್ಲಿ ಬೆಳಿಲಿಲ್ಲ.
ಹ್ಞೂ
ಬೇರೆ ರಾಜ್ಯದಲ್ಲಿ ಬೆಳೆದಿದೆ.
ಹಾಂ
ತೆಲಂಗಾಣ, ಆಂಧ್ರ ಪ್ರದೇಶದಲ್ಲಿ ಬಹಳ ಚೆನ್ನಾಗಿ ಬೆಳೆದಿದೆ.
ಹಾಂ ಹಾಂ
ಅಲ್ಲಿ ಅವರು ಸರ್ಪ್ಲಸ್ ಆಗಿ ಇದು ಮಾಡ್ತಾ ಇದ್ದಾರೆ. ಒಂದು ಒಂದು ಎಕರೆಯಲ್ಲಿ ಆ ಮೂರು ಲಕ್ಷದಿಂದ ಮೇಲೆ ಉತ್ಪತ್ತಿ ಬೆಳೀತಾ ಇದ್ದಾರೆ ಅವರು, ಬರೇ ತಾಳೆಯಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ
ಇದಕ್ಕೆ ಇಲ್ಲಿ ಕಡಿಮೆ ಲೇಬರು ಮತ್ತೆ ಅಂತ ಯಾವುದಂತ ದೊಡ್ಡ ಕಾಯಿಲೆಗಳು ಇಲ್ಲದಿದ್ದಂತ ಬೆಳೆ ಬೆಳೆ.
ಹ್ಞೂ
ಸೊ ಅದನ್ನು ನಾವು ಇಲ್ಲಿ ನಮಗೆ ನಾನೊಂದು ನಮ್ಮಲ್ಲಿ ಆಬ್ಸೆಂಟಿ ಲ್ಯಾಂಡ್ ಲಾರ್ಡು, ತೆಂಗಿನಕಾಯಿಯೋ ಅಡಿಕೆಯೋ ಇದನ್ನು ಹಾಕಿದ್ರೆ ಕಳ್ಳತನ ಆಗೋ ಚಾನ್ಸ್ ಇದೆ.
ಹ್ಞೂ
ಇದನ್ನು ಕಳ್ಳತನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಆ ಆಪ್ಷನ್ಗಳನ್ನು ಮುಂದಿನ ಫ್ಯೂಚರ್ ಅನ್ನೆಲ್ಲ ನೋಡಿ ಈ ದೇವಸ್ಥಾನಕ್ಕೆ ಇನ್ಕಮ್ ಬರ್ಲಿಕ್ಕೆ ಈ ತಾಳೆ ಬೆಳೆಯನ್ನು ಒಂದು ಐವತ್ತು ಎಕರೆಯಲ್ಲಿ ಮಾಡಿರೋದು ನಾವು.
ಹ್ಞೂ ಅಲ್ಲೀಗ Sullia ತಾಲೂಕಲ್ಲಿ ಈ ತಾಳೆ ಬೆಳೆ ಬೆಳೆಯುವವರು ಕೆಲವರು ಇದ್ದಾರೆ.
ಹ್ಮ್ ಹೌದು
ಈಗ ದೊಡ್ಡ ಸಂಖ್ಯೆಯಲ್ಲಿ ನೀವು ಮಾಡಿದಿರಿ ಮಾಡಿದಿರಿ ಮತ್ತು ಅಲ್ಲಲ್ಲಿ ಮಾಡುವವರು ಇದ್ದಾರೆ, ಈಗ ಇದ್ದಾರೆ.
ಹೌದು, ಬೇಕಾದಷ್ಟು ಜನ ಇದ್ದಾರೆ. ಇನ್ನು ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮ್ಮ Sullia ತಾಲೂಕಿನ ಮಣ್ಣು, ವಾತಾವರಣ ಮತ್ತೆ ಮಳೆ, ಈ ಇದು ಪ್ರಪಂಚದಲ್ಲಿ ಬೇರೆ ಕಡೆ ಎಲ್ಲ ಒಳ್ಳೊಳ್ಳೆ ಜಾಗ, ಕೋಸ್ಟರಿಕಾ ಆಗ್ಬೋದು, ಮಲೇಷ್ಯಾದಲ್ಲಿ ಆಗ್ಬೋದು, ಏನು ಈಲ್ಡ್ ಬರ್ತದಲ್ಲ ಆ ಈಲ್ಡಿನ ಸರಾಸರಿಯಿಂದಲೂ ಜಾಸ್ತಿ ಇಳುವರಿ ತಗೊಳ್ಳೋ ಚಾನ್ಸಸ್ ನಮ್ಮಲ್ಲಿ ಉಂಟು.
ಹ್ಞೂ ಹ್ಞೂ ಹಾಂ, ಈ ವಾತಾವರಣ ಅದಕ್ಕೆ ಪೂರಕವಾಗಿದೆ.
ಅದಕ್ಕೆ ಪೂರಕವಾಗಿದೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಅಡಿಕೆಗೆ ಬೇರೆ ಬೇರೆ ತರದ ಕಾಯಿಲೆಗಳು, ತೊಂದರೆಗಳು ಎಲ್ಲ ಇರೋ ಕಾರಣ ಇದು ಒಂದು ಬಹುಮುಖ್ಯವಾದ ಆಹಾರಕ್ಕೆ ಉಪಯೋಗ ಆಗೋ ಕಾರಣ ಸೊ ಇದಕ್ಕೆ ಮುಂದಿನ ದಿವಸದಲ್ಲಿ ಆದಷ್ಟು ಇದು ಇದರಿಂದ ಇದು ಬೆಳೆ ಬೆಳೆಗಾರರಿಗೆ ಒಳ್ಳೇದಾಗ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ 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 ಈ ಬೆಳೆಗಾರರಿಗೆ ಅಂದರೆ ಈ ಮಾರುಕಟ್ಟೆಗೆ ಬೇಕಾದ ವ್ಯವಸ್ಥೆಗಳು ಜನರಿಗೆ ವಿಶ್ವಾಸ ಬರುವ ಹಾಗೆ ಬೇಕು.
ಹೌದು, ಅದು ಆಕ್ಚುಲಿ ನಮ್ಮ ತಾಳೆ ನಾವೇ ನಮ್ಮ ಎಣ್ಣೆ ಅಂತ ಹೇಳಿ ಮಾಡಿ ನಾವೇ ಮಾರಿದ್ರೆ ಒಳ್ಳೇದು. ಇವತ್ತಿನ ದಿವಸದಲ್ಲಿ ಕೋಆಪರೇಟಿವ್ ಸೊಸೈಟಿ ದೇಶದಲ್ಲಿ ಕೆಲವು ಕಡೆ ಸಕ್ಸಸ್ ಆಗಿದೆ, ಕೆಲವು ಕಡೆ ಜಾಸ್ತಿ ಕಡೆ ಫೇಲ್ಯೂರ್ ಆಗಿದೆ.
ಹಾಂ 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 ಹಾಂ
ಒಂದು ನಮ್ಮದೇ ಒಂದು ಸಂಘಟನೆ ಇಲ್ಲದಿದ್ರೆ ನಮ್ಮದೇ ಒಂದು section nine non profitable company ತರ ರಿಜಿಸ್ಟರ್ ಮಾಡಿ ನಾವೆಲ್ಲ ಬೆಳೆಗಾರರು ಸೇರಿ ನಮ್ಮದೇ ಒಂದು ಸುಳ್ಯದಲ್ಲೋ ಪುತ್ತೂರಲ್ಲೋ ಒಂದು ಎಣ್ಣೆ ಫ್ಯಾಕ್ಟ್ರಿ ಮಾಡಿ ನಾವು ಅದನ್ನ ಎಣ್ಣೆ ತೆಗೆದು ನಮ್ಮ ನಮ್ಮಲ್ಲೇ ನಾವು ಮಾರ್ಕೆಟ್ ಮಾಡ್ಬೋದು.
ಹ್ಞೂ ಹ್ಞೂ
ಇವತ್ತು ನಾವು ಪಣಂಬೂರಲ್ಲಿ ಮಲೇಷ್ಯಾದಿಂದ ಬಂದ ಎಣ್ಣೆಯನ್ನು ಮೈಸೂರಲ್ಲಿ ಪ್ಯಾಕ್ ಮಾಡಿ Sullia ಪುತ್ತೂರಲ್ಲಿ ಮಾರ್ತಾ ಇದ್ದೇವೆ ನಾವು.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಸೊ ಅದರ ಬದಲು ಶುದ್ಧವಾದ ಎಣ್ಣೆಯನ್ನು ನಾವೇ ಜನರಿಗೆ ಕೊಡ್ಬೋದು.
ಈಗ ನೀವು ನಿಮ್ಮಂಥವರು ಅಲ್ಲ
ಅದರಲ್ಲಿ ಮಧ್ಯವರ್ ಮಧ್ಯವರ್ತಿಗಳು ಕಡಿಮೆ ಆದಾಗ ರೈತರಿಗೂ ಒಳ್ಳೇದಾಗ್ತದೆ, ಇತ್ಲಾಗಿ ಬಳಕೆದಾರರಿಗೂ ಒಳ್ಳೇದಾಗ್ತದೆ.
ಅಶೋಕಣ್ಣ, ಈಗ ನಿಮ್ಮಂಥವ್ರು ಯಾರಾದರೂ ರೈತರಿಗೆ ಮುಂದೆ ನಿಂತು ನಾವು ಹೆಲ್ಪ್ ಮಾಡ್ತೇವೆ ಅನ್ನುವಂಥದ್ದು ಬಂದರೆ ಖಂಡಿತವಾಗಿ ಹೆಚ್ಚು ಜನಪ್ರಿಯವಾಗಿ ಬೆಳೆ ಬೆಳೆದಿದೆ.
ಹಾ ಅಲ್ಲ, ಅದ್ರಲ್ಲಿ ಖಂಡಿತವಾಗಿ ಮುಂದೆ ಮುಂದೆ ನಿಲ್ಲೇಬೇಕು. ಯಾರಾದ್ರೂ ಒಬ್ಬ ಹೋಗಬೇಕು. ನಾನೇ ಇವತ್ತು ಹೋಗ್ಲಿಕ್ಕೆ ರೆಡಿ ಇದ್ದೇನೆ. ನನ್ನ ಜೊತೆಗೆ ಸುಮಾರು ಜನ ಕೈ ಕೈ ಕೂಡಿ ಕೂಡಿಸ್ತೇನೆ ಅಂತೇಳಿ ಹೇಳಿದವರು ಇದ್ದಾರೆ.
ಹ್ಞೂ ಹಾಂ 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 ಹಾಂ
ಸೊ ಅದು ಒಂದು ಪ್ರಾಮಿಸಿಂಗ್ ಕ್ರಾಪು.
ಹಾಂ
ನಮ್ಮಲ್ಲಿ ಪ್ರತಿಯೊಂದು ಹಳ್ಳಿ, ನಮ್ಮೂರಲ್ಲಿ ಕೂಡ, Sullia ತಾಲೂಕಲ್ಲಿ ಕೂಡ ಇವತ್ತು ನೀವು ಯಾವುದೇ ಒಂದು ಊರಲ್ಲಿ ನೋಡಿ, ಒಂದು ಊರಲ್ಲಿ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಜನರಿಂದ ಜಾಸ್ತಿ ಯಂಗ್ಸ್ಟರ್ಗಳಿರೋ ಊರು ಯಾವುದೂ ಇಲ್ಲ.
ಹ್ಞೂ
ಎಲ್ಲ ಬೇರೆ ಬೇರೆ ಕಡೆಗೆ ಸೆಟ್ಲ್ ಆಗಿದ್ದಾರೆ.
ಹೌದು, ಬ್ಯಾಂಗ್ಳೂರು ಕಡೆ ಇದ್ದಾರೆ.
ಊರಲ್ಲೆಲ್ಲ ನಿಮಗೆ ಬಿಳಿ ಕೂದಲಿನವರೇ ಕಾಣೋದು.
ಹೌದು.
ಸೊ ಇದು ಈ ಪರಿಸ್ಥಿತಿಯಲ್ಲಿ ನಮಗೆ ಲೀಸ್ಟ್ ಲೇಬರ್, ಅಂದ್ರೆ ಕಡಿಮೆ ಲೇಬರ್ ಅಲ್ಲಿ ಒಂದು ಬೆಳೆ ತೆಗೆಯುವಂತ ಬೆಳೆ ಇದ್ರೆ ಎಲ್ಲಿದ್ರೂ ಮ್ಯಾನೇಜ್ ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ಯಾವುದೋ ಒಂದು ಸಂಘಟನೆ ಮಾಡಿ, ಈಗ ನಾವೀಗ ಈಗ ಮಾತಾಡ್ತಾ ಇದ್ರಿ ನೀವು ನಮ್ಮ ಪಿಂಗಾರ ರಾಮಕಿಶೋರ್ನವ್ರು ಮಾಡಿದಾಗೆ ಕಲೆಕ್ಟಿವ್ ಹಾರ್ವೆಸ್ಟಿಂಗು, ಕಲೆಕ್ಟಿವ್ ಪ್ರೊಸೆಸಿಂಗು, ಈ ತರದನ್ನೆಲ್ಲ ಮಾಡ್ಕೊಂಡು ಬಂದ್ರೆ ಮುಂದಿನ ಕಾಲಕ್ಕೆ, ಮುಂದಿನ ದಿವಸಕ್ಕೆ ಒಳ್ಳೇದಾಗ್ತದೆ.
ಹೌದು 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 ಹೌದು
ಇವತ್ತು ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಫೇಲ್ಯೂರ್ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಸಣ್ಣ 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 ಹಿಡುವಳಿ ಆದ ಕಾರಣ ಅದು ಓವರ್ ಹೆಡ್ ವರ್ಕೌಟ್ ಆಗೋದಿಲ್ಲ.
ಹೌದು. ಹ್ಞೂ ಹ್ಞೂ
ಸೊ ನಾವು ಕಲೆಕ್ಟಿವ್ ಆಗಿ ಎಲ್ಲರೂ ಸೇರಿ ಮುಂದೆ ಬಂದ್ರೆ ಒಂಥರ ಕಾಂಟ್ರಾಕ್ಟ್ ಫಾರ್ಮಿಂಗ್ ತನ ಇಲ್ಲ ಕಲೆಕ್ಟಿವ್ ಫಾರ್ಮಿಂಗ್ ಮಾಡಿದಾಗ.
ಹ್ಞೂ ಒಂದು ಸಹಕಾರಿ ತತ್ವ ಅಳವಡಿಸಿಕೊಂಡ್ರೆ.
ಹೌದು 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 ಆ ತರ ಕಲೆಕ್ಟಿವ್ ಆಗಿ ಈಗ ಒಂದು ನೂರು ಜನ ನಾವೆಲ್ಲರೂ ಸೇರಿ ಒಟ್ಟಿಗೆ ಬೆಳೆಸಿ ಇದ್ರೆ ಒಟ್ಟಿಗೆ ಲಾಭ ಹಂಚಬಹುದು, ಒಟ್ಟಿಗೆ ನಾವು ಮುಂದುವರಿಬಹುದು.
ಹಾಂ ಹ್ಞೂ
ಈಗ ಬ್ರೆಜಿಲಲ್ಲಾಗ್ಲಿ ಬೇರೆ ಎಲ್ಲಿಯಾದ್ರೂ ಆಗ್ಲಿ ಕಾಫಿಗೂ ಬೆಳೀತಾರೆ, ಕಾಫಿಯನ್ನು ಎಲ್ಲಾ ಕಡೆಗೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹಾಂ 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 ಹ್ಞೂ
ಆ ತರದ ಆ ತರದ ಸಂಘಟನೆ ನಮ್ಮಲ್ಲಿ ಇನ್ನು ಮುಂದೆ ಮಾಡ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಈ ಕ್ರಾಪಿಗೆ ಅಂತಲ್ಲ, ಎಲ್ಲ ಕ್ರಾಪಿಗಾದ್ರೂ ಒಳ್ಳೇದು.
ಹೌದು ಹೌದು.
ಬಟ್ ಮುಂದಿನ ಮುಂದಿನ ದಿವಸದಲ್ಲಿ ಅದು ಬರದಿದ್ರೆ ನಮ್ ನಮ್ ನಾವು ಬೆಳೆಗಾರರಿಗೆ ತೊಂದರೆ.
ಅಶೋಕಣ್ಣ.
ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಮೇಜರ್ ಪ್ರಾಬ್ಲಮ್ ಇವತ್ತೇನು ಅಂತ ಹೇಳಿದ್ರೆ, ಒಬ್ಬ ಲೇಬರಿಗೆ ನಾವು ಹತ್ರ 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 ಇಪ್ಪತ್ತು ಸಾವಿರ ರೂಪಾಯಿ ಚಿಲ್ಲರೆ ನಾವು ಒಂದು ಒಂದ್ ತಿಂಗಳಿಗೆ ಕೊಡ್ಬೇಕಾಗ್ತದೆ. ಒಂದು ವರ್ಷ ಇಡೀ ಅವನನ್ನು ಇಟ್ಕೋಬೇಕು ಅಂತ ಹೇಳಿದ್ರೆ ಇಪ್ಪತ್ತ ಎರಡೂವರೆ ಲಕ್ಷ ರೂಪಾಯಿ ನಾವು ದುಡ್ಡು ನಾವು ಲೇಬರಿಗೆ ಕೊಡ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಸೊ ಹತ್ತು ಜನ ಲೇಬರ್ ಅನ್ನು ಇಟ್ಟಿದ್ದೇವೆ ಅಂತ ಹೇಳಿದ್ರೆ ನಾವು ಇಪ್ಪತ್ತೈದು ಲಕ್ಷ ರೂಪಾಯಿ ಲೇಬರಿಗೆ ಪೇಮೆಂಟ್ ಮಾಡ್ಬೇಕಾಗ್ತದೆ.
ಹ್ಞೂ
ಆ ಪೇಮೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅವನಿಗೆ ವರ್ಷ ಪೂರ್ತಿ ಕೆಲಸ ಕೊಡ್ಬೇಕು. ಅವನಿಗೆ ವರ್ಷ ಪೂರ್ತಿ ಕೆಲಸ ಕೊಡೋದಿದ್ರೆ ಅವನು ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾನೆ.
ಹೌದು ಹೌದು.
ಸೊ ಈ ಎಲ್ಲ ಸಮಸ್ಯೆಗಳಿಗೆ ಇದು ಮಾಡ್ಲಿಕ್ಕೆ ದಾರಿ ಯಾವುದು ಅಂತ ಹೇಳಿದ್ರೆ, ನಾವು ಕಲೆಕ್ಟಿವ್ ಫಾರ್ಮಿಂಗ್ ಮಾಡಿದ್ರೆ ನಮ್ಮ ಊರಿನ ಜನರನ್ನು ನಾವೇ ನಿಲ್ಸ್ಕೊಂಡು, ನಮ್ಮೊಟ್ಟಿಗೆ ನಿಲ್ಸ್ಕೊಂಡು, ಅವರಿಗೂ ಇಂಡಸ್ಟ್ರಿಗೆ ಏನ್ ಸಂಬಳ ಕೊಡ್ತಾರೋ ಆ ಸಂಬಳದಷ್ಟೇ ಇಲ್ಲ ಅದರಿಂದ ಜಾಸ್ತಿ ಸಂಬಳ ಕೊಟ್ಟು ನಮ್ಮನ್ನು ಅವರನ್ನು ಊರಲ್ಲಿ ಊರಲ್ಲಿ ಉಳಿಯುವ ಹಾಗೆ ಮಾಡ್ಬೋದು.
ಹಾಂ ಹ್ಞೂ ಹ್ಞೂ
ಅವರಿಗೂ ಒಂದು ಹೆಲ್ತ್ ಇನ್ಶೂರೆನ್ಸು ಇಲ್ಲದಿದ್ರೆ ಪ್ರಾವಿಡೆಂಟ್ ಫಂಡು ಗ್ರ್ಯಾಚ್ಯುಟಿಯೋ ಹೀಗೆ ಕೊಟ್ಟು ಅವರನ್ನು ಕೂಡ ನಾವು ನಮ್ಮೊಟ್ಟಿಗೆ ತಗೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ
ಹಾಗೆ ಎಲ್ಲಾ ತರದಲ್ಲಿಯೂ ಅದು ಒಂದು ಊರಿಗೆ ಒಳ್ಳೆ ಆಗುವ ಕೆಲಸ ಮಾಡ್ಬೋದು ನಾವು.
ಈಗ ಈ ನಮ್ಮ ಡಾಕ್ಟ್ರೊಟ್ಟಿಗೆ, ಡಾಕ್ಟರ್ ಶಿವಾನಂದರೊಟ್ಟಿಗೆ ನೀವು ಮೊನ್ನೆ ಕೂಡ ತುಂಬ ಹೊತ್ತು ಇದರ ಬಗ್ಗೆ ಡಿಸ್ಕಸ್ ಮಾಡಿದಿರಿ.
ಹೌದು.
ಅವರು ಈಗ ಸುದ್ದಿ ಕೃಷಿ ಅರಿವು ಕೇಂದ್ರ ಅಂತ ಒಂದು ಮಾಡಿದ್ದಾರೆ.
ಹ್ಮ್.
ಈ ಕೃಷಿಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಮಾಹಿತಿಗಳನ್ನು ಕೊಡೋದು, ತರಬೇತಿಗಳನ್ನು ಕೊಡೋದು, ಅದಕ್ಕೆ ಮಾರ್ಕೆಟಿಂಗ್ಗೆ ಬೇಕಾದ ವಿಚಾರಕ್ಕೆ ಕೂಡ ಹೆಲ್ಪ್ ಮಾಡೋದು, ಅದನ್ನೆಲ್ಲ ಮಾಡುವಂಥದ್ದು ಯೋಜನೆಗಳನ್ನು ಮಾಡಿ ಈಗ ಮೂರು ತಾಲೂಕುಗಳಲ್ಲಿ ಕೂಡ ಅದನ್ನು ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ಈ ತಾಳೆ ಬೆಳೆಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ನೀವು ಹಲಸಿನ ಹಣ್ಣಿನ ವಿಚಾರದ ಬಗ್ಗೆ ನೀವು ಏನೆಲ್ಲ ವಿದೇಶಕ್ಕೆ ರಫ್ತು ಮಾಡೋ ರೀತಿಯಲ್ಲಿ ಮಾಡ್ತಾಯಿದ್ದೀರಿ ಅದರ ಬಗ್ಗೆ ಆಗಿರ್ಬೋದು, ಕುಕ್ಕುಟೋದ್ಯಮದಲ್ಲಿ ನೀವು ಸಾಧಿಸಿದಂಥ ವಿಚಾರಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟು ಈ ಕೃಷಿ ನಮ್ಮ ಕೃಷಿ ಅರಿವು ಕೇಂದ್ರದಿಂದ ಈ ಶಿಬಿರಗಳನ್ನು ಏರ್ಪಾಡು ಮಾಡುವಾಗ ನೀವು ಕೂಡ ಬಂದು ಮಾಹಿತಿಗಳನ್ನು ಕೊಡಬೇಕು ಅಂತ ನಾವು ಸುದ್ದಿ ಡಾಕ್ಟರ್ ಪರವಾಗಿ ಕೇಳ್ಕೊಳ್ತೇನೆ.
ಹ್ಮ್. ಹೌದು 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 ಹೌದು. ಅದು ಇವತ್ತಿನ ದಿವಸದಲ್ಲಿ ಇವತ್ತಿನ ದಿವಸದಲ್ಲಿ ಈ ಅಂತರ್ಜಾಲ ಇಂಟರ್ನೆಟ್ ಫೆಸಿಲಿಟಿಯಲ್ಲಿ ನಾವು ಎಲ್ಲಿಂದ ಎಲ್ಲಿದ್ರು ಕೂಡ ಝೂಮ್ ಝೂಮ್ ಕಾಲಲ್ಲಿ ಆಗಿರ್ಬೋದು, ಬೇರೆ ಬೇರೆ ತರದಲ್ಲಿ ಬೇರೆ ಬೇರೆ ಕಡೆದ್ದು ಎಲ್ಲಾನು ತೋರಿಸಿ ಅವರಿಗೆ ಯಾರಿಗೆ ಬೇಕಾದ್ರೂ ಎಲ್ಲಿದ್ರು ಎಜುಕೇಶನ್ ಕೊಡೋದು ಅಷ್ಟು ಕಷ್ಟದ ಕೆಲಸ ಅಲ್ಲ.
ಹಾಂ, ಹೌದು ಹೌದು, ಕರೆಕ್ಟ್, ಹೌದು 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 ಹೌದು.
ಹೌದು.
ಧನ್ಯವಾದಗಳು, ತುಂಬ ಮಾಹಿತಿ ಕೊಟ್ಟಿರಿ. ನಿಮ್ಮ ಈ ಕೃಷಿ ವಿಚಾರ ನಮಗೆಲ್ಲರಿಗೂ ಕೂಡ ನಮ್ಮ ತಾಲೂಕಿನ ರೈತರಿಗೆ ಸ್ಫೂರ್ತಿ ಆಗಲಿ ಅಂತೇಳಿ ಹಾರೈಸ್ತೇವೆ.
ಅದು ನಮ್ ನಮ್ಮ ನಮ್ಮ ದೇವಸ್ಥಾನಕ್ಕೋಸ್ಕರ ಮಾಡಿದ್ದು.
ಎಸ್
ಅದರಲ್ಲಿ ದೇವರ ಆಶೀರ್ವಾದ ಕೂಡ ನಮ್ಮ ಹತ್ರ ಇದೆ. ಸೊ ಅದರಿಂದಾಗಿ ಆ ತೋಟ ಅಷ್ಟು ಚಂದ ಬಂದಿದೆ.
ಹಾಂ, ಖಂಡಿತ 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 ಖಂಡಿತ.
ನಾನು ನಾನು ಬೆಂಗಳೂರಲ್ಲಿದ್ದು ವರ್ಷದಲ್ಲಿ ಕೆಲವು ಬಾರಿ ಮಾತ್ರ ಅಲ್ಲಿ ಬರೋದು.
ಹ್ಞೂ
ನಮ್ಮ ಸ್ಟಾಫು ಮತ್ತೆ ನನ್ನ ಫ್ಯಾಮಿಲಿ, ನನ್ನ ತಮ್ಮ, ಉಳಿದವರೆಲ್ಲ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ದೇವರ ದಯೆ ಇದ್ದಾಗ ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳುವುದಕ್ಕೆ ಅದು ಒಂದು ಎಕ್ಸಾಂಪಲ್.
ಹ್ಞೂ ಹೌದು ಹೌದು. ಆಯಿತು, ಧನ್ಯವಾದಗಳು ಸರ್.
ಸರ್, ಇನ್ನೊಂದು ಇನ್ನೊಂದು ವಿಚಾರ ಸರ್ ಅವ್ರ ಹತ್ರ
ಹಾಂ.
ಹೇಳಿ.
ಕೇಳಲಿಕ್ಕೆ ಸರ್, ಕ ಕಂಜರ್ಪಣೆಯಲ್ಲಿ ನೀವೊಂದು ಯೂನಿವರ್ಸಿಟಿ ಸ್ಥಾಪನೆ ಮಾಡಬೇಕು ಅಂತ ಹೇಳುವಂಥ ಒಂದು ಯೋಜನೆಯನ್ನು ಕೈಗೊಳ್ತಾ ಇದ್ದೀರಾ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿದೆ ಸರ್, ಇದರ ಬಗ್ಗೆ.
ಹೌದು ಹೌದು. ಅದು ಇದು ಏನು ಅಂತ ಹೇಳಿದ್ರೆ, ನಮಗೆ ಇದರಲ್ಲಿ ಇನ್ಕಮ್ ಬಂದ ನಂತರ, ಒಂದು ಸರ್ಪ್ಲಸ್ ಇನ್ಕಮ್ ಬಂದ ನಂತರ ನಮ್ಮಲ್ಲಿ ಕೆಲವು ಕೆಲವು ವಿದ್ಯೆಗಳು ನಾಶ ಆಗ್ತಾ ಹೋಗ್ತಾ ಇದೆ. ಈಗ ಫಾರ್ ಎಕ್ಸಾಂಪಲ್ ಯೋಗ, ವಾಸ್ತು, ಜ್ಯೋತಿಷ್ಯ, ಕೆಲವು ಸಂಸ್ಕೃತ ಇದನ್ನೆಲ್ಲ ಇದಾಗ್ತದೆ.
ಹ್ಞೂ
ಅದು ಎಲ್ಲಿಯೂ ಯಾವ ಕಾಲೇಜಲ್ಲಿಯೂ ನೀವು ದುಡ್ಡು ಕೊಟ್ಟರು ಫೀಸ್ ಕೊಟ್ಟರು ಕಲ್ಸೋರಿಲ್ಲ.
ಹ್ಞೂ
ಆಗ ಒಂದು ವರ್ಷಕ್ಕೊಂದು ಇಪ್ಪತ್ತು ಮಕ್ಕಳನ್ನ ನಾವು ತಕೊಂಡು ನಾವೇ ಅಲ್ಲಿ ಒಂದು ದೇವಸ್ಥಾನದ ಹತ್ರವೇ ಒಂದು ಒಂದು ಅಲ್ಟ್ರಾ ಮಾಡರ್ನ್ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕನೆಕ್ಟ್ ಆಗುವಂಗೆ ಮಾಡಿ ಒಂದು ಎಜುಕೇಶನ್ ಬರೇ ಸಂಸ್ಕೃತದಲ್ಲಿ ಕೊಡೋದಲ್ಲ, ಸಂಸ್ಕೃತದೊಟ್ಟಿಗೆ ಬೇರೆ ಇಂಗ್ಲಿಷ್ ಜ್ಞಾನ, ವ್ಯವಹಾರ ಜ್ಞಾನ, ಬೇರೆ ಬೇರೆ ತರದ್ದು ಅವ್ರು ಎಲ್ಲಿ ನಿಂತು ಎದ್ದು ಭಾಷಣ ಮಾಡುವಂತ ಲೆವೆಲಿಗೆ ಕರ್ಕೊಂಡು ಹೋಗ್ಬೇಕು.
ಹ್ಞೂ
ಆ ತರ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಹುಡುಗರನ್ನು ಇರ್ರೆಸ್ಪೆಕ್ಟಿವ್ ಆಫ್ ಕಾಸ್ಟು ರಿಲಿಜನ್ ಅಂತೇಳಿ ಬಿಟ್ಟು ನಮ್ಮ ಜನರನ್ನು ನಾವು ಯಾರು ನಂಬಿಕೆ ಇದೆಯೋ ಅವರನ್ನ
ಹ್ಞೂ ಹ್ಞೂ
ಇದು ಮಾಡಿ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ.
ಹ್ಞೂ ಹ್ಞೂ
ಅದು ನಾವು ಫ್ರೀ ಎಜುಕೇಶನ್ ಅಂತ ಹೇಳೋದಿಲ್ಲ, ಬಟ್ ನಾವು ಎಲ್ಲಾನು ಅದರಲ್ಲಿ ಸ್ಪಾನ್ಸರ್ ಮಾಡ್ಲಿಕ್ಕೆ ರೆಡಿ ಮಾಡಿದ್ದೇವೆ.
ಹ್ಞೂ
ಅಲ್ಲಿ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಎಪ್ಪತ್ತೈದು ಪರ್ಸೆಂಟ್ ಮಾರ್ಕು, ಎಪ್ಪತ್ತೈದು ಪರ್ಸೆಂಟ್ ಮಾರ್ಕಿಂದ ಮೇಲೆ ತೆಗೆದವರಿಗೆ ನಾವು ಟೋಟಲ್ ಸ್ಪಾನ್ಸರ್ಶಿಪ್ ಅದನ್ನು ಮಾಡ್ತೇವೆ.
ಹ್ಞೂ ಹಾಂ
ಎಪ್ಪತ್ತೈದು ಪರ್ಸೆಂಟ್ ಇಂದ ಕೆಳಗೆ ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ತೆಗಿತಾನೆ ಅಂತ ಹೇಳಿದ್ರೆ ಅವ್ನು ನಾವು ಖರ್ಚು ಮಾಡಿದ್ದಕ್ಕೆ ಅದಕ್ಕೆ ವಾಪಸ್ಸು ಇದೇನು ನಮ್ಮ ಪರ್ಪಸ್ ಈಡೇರೋದಿಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ನಾವು ಇದು ಒಳ್ಳೆ ಮೆರಿಟ್ ಇದ್ದ ಹುಡುಗರು ಈಗ ಇಪ್ಪತ್ತರಲ್ಲಿ ಇಪ್ಪತ್ತು ಜನರು ಎಪ್ಪತ್ತು ಪರ್ಸೆಂಟ್ ಇಂದ ಜಾಸ್ತಿ ಮಾರ್ಕ್ ತೆಗಿತಾರೆ ಅಂತ ಹೇಳಿದ್ರೆ ಅವ್ರಿಗೆಲ್ರಿಗೂ ನಾವು ಎಲ್ಲಾ ಸವಲತ್ತು, ಬೋರ್ಡಿಂಗು, ಲಾಡ್ಜಿಂಗು, ಎಜುಕೇಶನು, ಮುಂದಿನ ಎಂಪ್ಲಾಯ್ಮೆಂಟು, ಇಲ್ಲ ಬೇರೆ ಏನ್ ಬೇಕೋ ಅದನ್ನೆಲ್ಲಾನು ನಾವು ಮಾಡಬೇಕು, ಒಂದು ಮಾಡೆಲ್ ಆಗಿ ಮಾಡಬೇಕು ಅಂತ ಹೇಳುವ ವಿಚಾರದಲ್ಲಿ ಇದು ಮಾಡಿದ್ದೇವೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ವಲ್ಪ ಜಾಗವೂ ತೆಗೆದಿದ್ದೇವೆ ಯೂನಿವರ್ಸಿಟಿಗೆ.
ಹ್ಞೂ
ಇದನ್ನೇನು ಅಪ್ಲಿಕೇಶನ್ ಹಾಕಿ
ಬೇ ಬೇಗ ಬೇಗ ಆಗ್ತದಾ?
ಇನ್ನೊಂದು ವರ್ಷ
ಹಾಂ ಹಾಂ
ಒಂದೊಂದು ವರ್ಷ ಅದಕ್ಕೆಲ್ಲದಕ್ಕೂ ಬಿಲ್ಡಿಂಗ್ ಕಟ್ಟಬೇಕು, ಅಪ್ರೂವಲ್ ತಗೊಳ್ಬೇಕು, ಹೀಗಿರೋದೆಲ್ಲ ಇರ್ತದಲ್ಲ.
ಹ್ಞೂ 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 ಹ್ಞೂ
ಸೊ ಮತ್ತು ಸರಿಯಾದ ಫೆಸಿಲಿಟಿ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನಾವೊಂದು ಕುಗ್ರಾಮ ಅಂತ ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅಂತ ಜಾಗದಲ್ಲಿ ನಮ್ಮ ನಮ್ಮ ದೇವಸ್ಥಾನ ಇರೋದು.
ಹ್ಞೂ ಹ್ಞೂ
ಅಲ್ಲಿಗೆ ಇವತ್ತು ಕೂಡ ನೀವು ನಡ್ಕೊಂಡೇ ಹೋಗ್ಬೇಕು.
ಹ್ಞೂ
ಸೊ ಅಂತ ಜಾಗದಲ್ಲಿ ಇರಬೇಕು ಅಂತ ಹೇಳಿದ್ರೆ ಸ್ಟಾಫ್ಗಳಿಗೆಲ್ಲ ಒಳ್ಳೆ ಮನೆ ಫೆಸಿಲಿಟಿ ಅದನ್ನೆಲ್ಲ ಮಾಡಿ ಕೊಟ್ಟು ಕನ್ಸ್ಟ್ರಕ್ಷನ್ ಮಾಡಿ ಆದ ನಂತರ ಸ್ಟಾರ್ಟ್ ಮಾಡಬೇಕು ಅಂತೇಳಿದ್ದೇವೆ.
ಹಾಂ ಹ್ಞೂ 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 ಹಾಂ ಹಾಂ
ಒಂದು ವರ್ಷದಲ್ಲಿ ಈ ವರ್ಷದ ಅಕಾಡೆಮಿಯಲ್ಲಿ ಬರೋ ವರ್ಷದ ಅಂದಾಜಿಗೆ ಶುರು ಮಾಡ್ಬೋದು ಅಂತ ಹೇಳುವ ಒಂದು ಆಸೆ ಇದೆ.
ಹಾಂ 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 ಆಯಿತು, ಧನ್ಯವಾದಗಳು ಸರ್.
Okay sir.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekhara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.